ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಯಾರಾದರೂ ಲೋ ಬಜೆಟಲ್ಲಿ ಒಂದು ಲೋ ಮಾಡಲು eeco ಗಾಡಿ ನೋಡ್ತಾ ಇದ್ದರೆ ನೋಡಿ ವೀಕ್ಷಕರೇ, ಒಂದು 2010 ಮಾಡಲು ಸೇಲಿಗೆ ಬಂದಿದೆ ಒಂದು ಕಡಿಮೆ ಬೆಲೆಯಲ್ಲಿ. ಈ ಗಾಡಿದು ಫುಲ್ ಡೀಟೇಲ್ಸ್ ಬೇಕು ಮತ್ತು ಕಾಂಟ್ಯಾಕ್ಟ್ ನಂಬರ್ ಬೇಕಂದರೆ ಆದಷ್ಟು ವೀಡಿಯೋನ ಪೂರ್ತಿ ನೋಡಿ, ನಿಮಗೆ ಫುಲ್ ಡೀಟೇಲ್ಸ್ ಸಿಗುತ್ತೆ ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಯಾರಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದರೆ ಅಥವಾ ಇನ್ನೂ ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಆದಷ್ಟು ಈ ಗಾಡಿ ಯಾರಿಗಾದ್ರೂ ಅವಶ್ಯಕತೆ ಇದ್ದರೆ ಅವರು ಕೂಡ ನೀವು ವಿಡಿಯೋನ ಶೇರ್ ಮಾಡಿ, ನಿಮ್ಮಿಂದ ಅವ್ರಿಗೂ ಸಹ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬೋದು ವೀಕ್ಷಕರೇ. ಹಾಗೆ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿದ್ರು ನಮ್ಮ ಯೂಟ್ಯೂಬ್ ಚಾನಲ್ಗಳಿಂದ ನಿಮ್ಮ ಗಾಡಿಗಳು ಸಹ ಆರಾಮಾಗಿ ಸೇಲ್ ಮಾಡ್ಕೊಬೋದು ವೀಕ್ಷಕರೇ. ನಿಮ್ಮ ಗಾಡಿ ಸೇಲ್ಗಿತ್ತು ಅಂದರೆ ನಿಮ್ಮ ಗಾಡಿದು ಒಂದು 8-10 ಫೋಟೋಸ್ ಕ್ಲಿಯರ್ ತೆಗೆದುಬಿಟ್ಟು ಒಂದು RC card ಫೋಟೋನ ತೆಗೆದುಬಿಟ್ಟು ಈಗ ಸ್ಕ್ರೀನಲ್ಲಿ ಕಾಣಿಸ್ತಿರೋ ನಂಬರ್ಗೆ ನೀವು ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದರೆ ಸಾಕು ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ, ಗಾಡಿ ಓನರ್ ನಂಬರಲ್ಲ. ನಿಮ್ಮ ಮತ್ತೆ ಕನ್ಫ್ಯೂಸ್ ಮಾಡ್ಕೊಂಡು ಈ ನಂಬರ್ ಕರೆ ಮಾಡೋಕೆ ಹೋಗ್ಬೇಡಿ ವೀಕ್ಷಕರೇ, ಯಾಕಂದರೆ ತುಂಬ ಜನ ಇದೇ ನಂಬರ್ ಕರೆ ಮಾಡ್ತಿದ್ದಾರೆ. ಹಾಗಾಗಿ ಅದಕ್ಕೆ ಹೇಳಿದ್ದು ವಿಡಿಯೋನ ಪೂರ್ತಿ ನೋಡಿ ವೀಕ್ಷಕರೇ ಅಂತ, ಓಕೆನಾ. ನಿಮಗೆ ಓನರ್ ನಂಬರ್ ಮುಂದೆ ಸಿಗುತ್ತೆ ವೀಕ್ಷಕರೇ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಇರುತ್ತೆ. ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ಈ ನಂಬರ್ಗೆ ವಾಟ್ಸಪ್ಪಲ್ಲಿ ಫೋಟೋ ಕಳಿಸಾದ್ಮೇಲೆ ಸ್ವಲ್ಪ ಸಮಯದ ನಂತರ ನಾವೇ ನಿಮಗೆ ಕರೆ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ನಮ್ಮ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡ್ತೀವಿ. ಆದಷ್ಟು ಬೇಗ ಸೇಲ್ ಆಗೋ ಚಾನ್ಸಸ್ ಇರುತ್ತೆ. ಮತ್ತು ನೀವೇನು ಕೊಟ್ಟಂಥ ಮಾಹಿತಿ ಕೊಟ್ಟಂಥ ಕಾಂಟ್ಯಾಕ್ಟ್ ನಂಬರ್ನ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡ್ತೀವಿ ವೀಕ್ಷಕರೇ. ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತೀರಂತ ಏನಾದ್ರು ನಿಮ್ಮ ಗಾಡಿ ಇಷ್ಟ ಆಯ್ತು ಅಂದರೆ ಡೈರೆಕ್ಟ್ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಿ ಗಾಡಿನ ತಗೊಳ್ತಾರಂತ ಹೇಳ್ಬೋದು ವೀಕ್ಷಕರೇ. ಇನ್ನು ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ನ ಗಾಡಿ ಓನರ್ ತಿಳಿಸಿದ್ದಾರೆ, ಅದು ಏನೇನು ಹೇಳಿದ್ದಾರೆ ಅಂತೇಳಿ ಒಂದು ಆಡಿಯೋ ಕ್ಲಿಪ್ನ ಪ್ಲೇ ಮಾಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡೋಣ ನೋಡಿ. ಈಗ ಸ್ಕ್ರೀನಲ್ಲಿ ಸಹ ಬರ್ತಿರುತ್ತೆ ಓನರ್ ನಂಬರ್ ಅಂತ, ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು ವೀಕ್ಷಕರೇ. ಹಲೋ,
ಹಾಂ ರೀ ಸರ್, ಹೇಳಿ ಸರ್.
ಅದೇ ಒಂದು eeco ಕಳಿಸಿದ್ರಿ,
ಹೌದು ಸರ್.
ಅದು ಡೀಟೇಲ್ಸ್ ಕೇಳೋಣ ಅಂತ ಫೋನ್ ಮಾಡಿದೆ.
ಹಾಂ ಸರ್.
ಮಾಡಲ್ ಎಷ್ಟು ಸರ್ ಅದು?
2010 ಸರ್.
10?
ಹಾಂ ಸರ್.
ಓಕೆ, ಓನರ್ ಎಷ್ಟಾಗಿದೆ ಸರ್ ಈಗ?
ಇವಾಗ ಫೋರ್ತ್ ಓನರಲ್ಲಿ ಇದೆ ಸರ್.
ಇವಾಗ ಪ್ರೆಸೆಂಟು ಫೋರ್ತ್ ಓನರ್ ನೀವೇನಾ?
ಹಾಂ ಸರ್.
ಓಕೆ, ತಗೊಂಡವ್ರಿಗೆ ಐದನೇ ಓನರು.
ನಾವೇ ರೀ. ಹಾಂ ಸರ್.
ಓಕೆ, ಎಷ್ಟು ಓಡಿದೆ ಗಾಡಿ?
ಗಾಡಿ 1 ಲಕ್ಷ ಸಮಥಿಂಗ್, 1,05,000 ಏನೋ ಓಡಿದೆ ಸರ್.
1,05,000 ಓಡಿದೆ ಈಗ.
ಹಾಂ ಸರ್.
ಪೆಟ್ರೋಲ್ ಒಂದೇನಾ ಏನೋ LPG ಏನಾದರೂ ಇದೆಯಾ?
LP ಇದೆ ಸರ್, ಆದರೆ ನಾವು ಪೆಟ್ರೋಲ್ ಮ್ಯಾಗೆ ಮೇಂಟೈನ್ ಮಾಡಿದ್ವಿ ಸರ್ ಇಡೀ ದಿನ.
ಹಾಂ,
ಅದು ಇದು ಏನು ಅಪ್ರೂವಲ್ ಇಲ್ಲ ಸರ್, LPG CNGದೇನು additional
ಅಂದರೆ RC ಕಾರ್ಡಲ್ಲೇನು ಅಪ್ರೂವ್ ಇಲ್ಲ,
ಹಾಂ, ಇಲ್ಲ ಸರ್.
ಗಾಡೀಲಿ ಟ್ಯಾಂಕ್ ಇದೆಯಾ?
ಹಾಂ, ಇದೆ ಸರ್.
ಹಾಂ, ಒಟ್ಟು ಅದನ್ನೇ ರನ್ನಿಂಗ್ ಮಾಡ್ತಿಲ್ಲ ನೀವು, ಬರೀ ಪೆಟ್ರೋಲ್ ಮಾತ್ರ ಯೂಸ್ ಮಾಡ್ತಿದ್ದೀರಾ?
ಹಾಂ, ಅದು ಅವರು ರನ್ನಿಂಗ್ ಮಾಡ್ಬೇಕಂದ್ರೂ ಅದು ಕಿಟ್ ಎಲ್ಲ ತೊಳಸ್ಬೇಕು. ನಾವು ಇಷ್ಟು ದಿನ ಪೆಟ್ರೋಲ್ ಮ್ಯಾಗೆ ಯೂಸ್ ಮಾಡಿದ್ವಿ.
ಹಾಂ ಹಾಂ, ಓಕೆ ಓಕೆ.
ಹಾಂ ಸರ್.
ಇದು FC insurance ಎಲ್ಲ ರನ್ನಿಂಗ್ ಇದೆಯಾ ಸರ್?
ಹಾಂ ಸರ್, ಇನ್ನೂ ಒಂದು ವರ್ಷ ಇದೆ.
ಇನ್ನೂ ಒಂದು ವರ್ಷ ಇದೆ FC insurance.
ಹಾಂ ಸರ್.
ಓಕೆ, ಇವು ಟೈರ್ಸ್ ಎಲ್ಲ ಎಷ್ಟು ಪರ್ಸೆಂಟ್ ಇದಾವೆ ಈಗ?
ಹಾಂ, ಟೈರ್ಸ್ ಎಲ್ಲ ಒಂದು 80% ಇದಾವೆ ಸರ್.
ನಾಲ್ಕು ನಾಲ್ಕು ಇದಾವಾ 80%?
ಚೆನ್ನಾಗಿದ್ದಾವೆ, ಹೊಸವು ಇದ್ದಾವೆ. ಹಾಂ ಸರ್.
ಸ್ಟೆಪ್ನಿನೂ ಇದೆಯಾ?
ಹಾಂ, ಇದೆ ಸರ್, ಸ್ಟೆಪ್ನಿ ಇದೆ.
ಓಕೆ, ಈಗ ಗಾಡಿ ಯಾವ್ದು ಇದು, 5 ಸೀಟ್ರಾ ಅಥವಾ 8 ಸೀಟ್ರಾ?
ಇಲ್ಲ, 5 ಸೀಟ್ರ್ ಸರ್, ನಾವು 8 ಸೀಟ್ರ್ ಕನ್ವರ್ಟೇಬಲ್ ಮಾಡಿದ್ವಿ ಅದನ್ನು.
ಓಕೆ, 5 ಸೀಟ್ರ್ ಅಂದರೆ AC ಏನಾದರೂ ಬರುತ್ತಾ?
ಹಾಂ, ಇದೆ ಸರ್, AC ಇದೆ.
ರನ್ನಿಂಗ್ ಇದೆಯಾ AC?
ಹಾಂ, ರನ್ನಿಂಗ್ ಇದೆ. ಇಲ್ಲ, ಇವಾಗ ಗ್ಯಾಸ್ ಖಾಲಿ ಆಗಿದೆ, ಅದು ಗ್ಯಾಸ್ ಹಾಕಿಸ್ಬೇಕಷ್ಟೆ.
ಓಕೆ, ಹಾಂ, ಒಟ್ಟು ರನ್ನಿಂಗ್ ಅಂತ ಇದೆಯಲ್ಲ?
ಹಾಂ, ರನ್ನಿಂಗ್ ಇದೆ.
ಓಕೆ, ಗಾಡಿ ಕಂಡೀಷನು ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿದೆ ಸರ್.
ಏನಾದರೂ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡ್ತೀರಾ ಗಾಡೀಲಿ?
ಏನಿಲ್ಲ ಸರ್, ಅದೇ ಮ್ಯೂಸಿಕ್ ಸಿಸ್ಟಮ್ ಇದೆ, ಮೇಲೆ ಬಂಪರ್ ಇದೆ, ಕೆಳಗಡೆ ಒಂದು ಬಂಪರ್ ಇದೆ.
ಹಾಂ ಹಾಂ,
ಅದಷ್ಟೇ.
ಅಷ್ಟೇನಾ?
ಹಾಂ sir.
Okay sir, seat covers ಎಲ್ಲ ನೀಟಾಗಿದೆಯಾ?
ಹಾಂ, ನೀಟಾಗಿದೆ ಸರ್.
ಓಕೆ, ಗಾಡಿ ಮೇಲೆ ಲೋನ್ ಏನಾದರೂ ಇದೆಯಾ?
ಏನಿಲ್ಲ sir, on cash.
Okay okay, ಗಾಡಿ ಇರೋದೆಲ್ಲಿ ಸರ್ ಅದು?
ಇಲ್ಲಿ ಇದು ಬಿಜಾಪುರ ಹತ್ರ ಬಸವನ ಬಾಗೇವಾಡಿ.
ಬಿಜಾಪುರ ಹತ್ರ ಬಸವನ ಬಾಗೇವಾಡಿ, ಅದೇ ಊರಾ?
ಹಾಂ ಸರ್. ಹಾಂ, ಅದೇ ಊರು.
ಓಕೆ, ಏನು ಹೇಳ್ತೀರಾ ಗಾಡಿ ರೇಟು?
ಹಾಂ, 2.40 ಹೇಳಿದ್ವಿ ಸರ್ ನಾವು.
2,40,000 ಹೇಳಿದಿರಾ?
ಹಾಂ ಸರ್.
ಕಡಿಮೆ ಅಂದರೆ?
ಅದೇ ಸರ್, ಅವ್ರ ಗಾಡಿ ನೋಡ್ಕೊಂಡ ಮೇಲೆ ಮಾತಾಡೋದು.
ಓಕೆ, ಕಸ್ಟಮರ್ ಬಂದು ಕೂತು ಮಾತಾಡಿದರೆ ಇನ್ನೂ 10 ಜನ ಕಡಿಮೆ ಮಾಡಿಕೊಡ್ತೀರಾ?
ಹಾಂ ಸರ್, ಇನ್ನೂ ಕಡಿಮೆ ಆಗುತ್ತೆ ಅವ್ರು ಕೂತು ಮಾತಾಡಿದರೆ.
ಓಕೆ ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೇನಾ?
ಹಾಂ, ಇದೆ ಸರ್.
ಸರಿ ಸರ್, ಆಯ್ತು. ಇದೇ ನಂಬರ್ನ ಯೂಟ್ಯೂಬ್ಗೆ ಹಾಕಿರ್ತೀನಿ. ಓಕೆ.